Ladies and gentleman, ಕಲಾವಿದರಿಗೆ ದೇಶ ಭಾಷೆಗಳ ಹಂಗಿಲ್ಲ ಅನ್ನೋದು ನಿಜ. ಆದರೂ ಈಗ ಹ್ಯಾಟ್ರಿಕ್ ಹೀರೋ ಶಿವಣ್ಣ ನಟಿಸ್ತಾ ಇರುವಂತಹ ಒಂದು ಸಿನಿಮಾ ವಿವಾದಕ್ಕೆ ಕಾರಣವಾಗಿದೆ. ಸಾಮಾನ್ಯವಾಗಿ ವಿಭಿನ್ನ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳೋ ಶಿವಣ್ಣ ಈಗ ಗುಮ್ಮಡಿ ನರಸಯ್ಯ ಅನ್ನುವಂತ ಸಿನಿಮಾದಲ್ಲಿ ಗುಮ್ಮಡಿ ನರಸಯ್ಯನಾಗಿ ನಟಿಸ್ತಾ ಇದ್ದಾರೆ. ಇದೇ ಸಿನಿಮಾ ಈಗ ಚರ್ಚೆಗೆ ಕಾರಣವಾಗಿದೆ. ಹಾಗಾದ್ರೆ ಯಾರು ಈ ಗುಮ್ಮಡಿ ನರಸಯ್ಯ? ಯಾಕೆ ಸಿನಿಮಾ ವಿವಾದಕ್ಕೆ ಕಾರಣವಾಗಿದೆ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ಇದು ಈ ಕ್ಷಣದ ಸುದ್ದಿ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಪವಿತ್ರ. ವಿವಾದಕ್ಕೆ ಈಡಾಯ್ತಾ ಶಿವರಾಜ್ ಕುಮಾರ್ ಹೊಸ ಚಿತ್ರ ಗುಮ್ಮಡಿ ನರಸಯ್ಯ ಸಿನಿಮಾದಲ್ಲಿ ಶಿವಣ್ಣನ ಅಭಿನಯ. ಗುಮ್ಮಡಿ ನರಸಯ್ಯ ಅವಿಭಜಿತ ಆಂಧ್ರದ ಹೋರಾಟಗಾರ, ಕನ್ನಡಿಗರಿಗೆ ಪರಿಚಯ ಇಲ್ಲದ ವ್ಯಕ್ತಿಯ ಪಾತ್ರದಲ್ಲಿ ಶಿವಣ್ಣ. ಶಿವಣ್ಣನಿಗೆ ಈ ಸಿನಿಮಾ ಬೇಕಾಗಿತ್ತಾ ಅನ್ನುತ್ತಿರುವ ಪ್ರೇಕ್ಷಕರು, ನಮ್ಮ ನೆಲದ ಹೋರಾಟಗಾರರ ಪಾತ್ರ ಮಾಡಲಿ ಎಂದ ಕನ್ನಡಿಗರು. ದೀಪಾವಳಿ ಹಬ್ಬದ ಹಿನ್ನೆಲೆಯಲ್ಲಿ ಶಿವರಾಜ್ ಕುಮಾರ್ ಅವರ ಹೊಸ ಸಿನಿಮಾ ಸೆಟ್ಟೇರಿದೆ. ಸುರೇಶ್ ರೆಡ್ಡಿ ನಿರ್ಮಾಣದ ಪರಮೇಶ್ವರ್ ನಿರ್ದೇಶನದ ಚಿತ್ರವೇ ಗುಮ್ಮಡಿ ನರಸಯ್ಯ. ಇದು ಖಂಡಿತವಾಗಿ ಕನ್ನಡ ಜನರಿಗೆ ಚಿರಪರಿಚಿತ ಹೆಸರಲ್ಲ. ಆದರೆ ಇವರು ಅವಿಭಜಿತ ಆಂಧ್ರ ಪ್ರದೇಶದಲ್ಲಿ ಪ್ರಖ್ಯಾತಿ ಪಡೆದ ಹೆಸರು. ನರಸಣ್ಣ ಎಂದೇ ಪ್ರಸಿದ್ಧಿಯಾಗಿದ್ದ ಗುಮ್ಮಡಿ ನರಸಯ್ಯ ಖಮ್ಮಂ ಜಿಲ್ಲೆಯ ಟೇಕುಲಪಲ್ಲಿ ಗ್ರಾಮದವರು. ಆದಿವಾಸಿ ಸಮುದಾಯದ ಹೋರಾಟಗಾರ, ಜನಪರ ಹೋರಾಟಗಳಲ್ಲಿ ಗುರುತಿಸಿಕೊಂಡಿದ್ದಂತಹ ಗುಮ್ಮಡಿ ನರಸಯ್ಯ ಕಮ್ಯುನಿಸ್ಟ್ ಪಕ್ಷದ ಸದಸ್ಯರು. ಮುಂದೆ ಎಲ್ಲಾಂಡು ಕ್ಷೇತ್ರದಿಂದ ತೆಲಂಗಾಣ ವಿಧಾನಸಭೆಯ ಸದಸ್ಯರಾಗಿ ಆಯ್ಕೆಯಾಗಿ ಮುಂದೆ ಐದು ಬಾರಿ ಶಾಸಕರಾಗಿದ್ರು. ಎಂಎಲ್ಎ ಆದ್ರೂ ಸೈಕಲ್ಲಲ್ಲೇ ಓಡಾಡ್ತಾ ಇದ್ದಂತಹ, ರಸ್ತೆ ಬದಿಯಲ್ಲೇ ಊಟ ತಿಂಡಿ ಮಾಡ್ತಾ ಇದ್ರು. ತನಗೆ ಬರೋ ಸಂಬಳವನ್ನ ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡಿ ತಾನು ಗುಡಿಸಲಿನಲ್ಲೇ ವಾಸ ಮಾಡ್ತಾ ಇದ್ದವರು. ಜನರ ಜೊತೆಗೆ ಸರಳವಾಗಿ ಬದುಕ್ತಾ ಇದ್ದಂತಹ ಗುಮ್ಮಡಿ ನರಸಯ್ಯ ಪ್ರಜಾನಾಯಕ ಎಂದೇ ಖ್ಯಾತಿಯಾಗಿದ್ರು. ಆದರೆ ಈಗ ಈ ತೆಲುಗು ಹೋರಾಟಗಾರನ ಕತೆಗೆ ಶಿವಣ್ಣನೇ ಯಾಕೆ ನಾಯಕನಾಗ್ಬೇಕಾಗಿತ್ತು ಅನ್ನುವಂತಹ ಪ್ರಶ್ನೆ ಹುಟ್ಟಿಕೊಂಡಿದೆ.
Shivanna ನಟಿಸ್ತಾ ಇರುವಂತಹ ಈ ಗುಮ್ಮಡಿ ನರಸಯ್ಯ ಸಿನಿಮಾದ ಸ್ಕ್ರಿಪ್ಟ್ ಇದಕ್ಕೂ ಮೊದಲು ಕೆಲವು ತೆಲುಗು ಹೀರೋಗಳ ಬಳಿಯೂ ಹೋಗಿತ್ತು ಅನ್ನುವಂತಹ ಮಾಹಿತಿಯೂ ಇದೆ. ಆದರೆ ಅವರು ನಿರಾಕರಿಸಿದ್ರಿಂದ ಕೊನೆಗೆ ಈ ಸ್ಕ್ರಿಪ್ಟ್ ಶಿವಣ್ಣನ ಬಳಿಗೆ ಬಂದಿದೆ. ಜೈಲರ್ ಚಿತ್ರದ ನಂತರ ಶಿವಣ್ಣ ತಮಿಳು ಹಾಗೂ ತೆಲುಗು ಪ್ರೇಕ್ಷಕರಿಗೂ ಹತ್ತಿರವಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಿರ್ಮಾಪಕರು ಶಿವಣ್ಣನನ್ನ ಆಯ್ಕೆ ಮಾಡಿದ್ದಾರೆ. ಆದರೆ ಈಗ ಇದು ಕನ್ನಡದ ಸಿನಿಮಾ ಅಭಿಮಾನಿಗಳಲ್ಲಿ ಸ್ವಲ್ಪ ನಿರಾಸೆಯನ್ನ ಮೂಡಿಸಿದೆ. ಕನ್ನಡಿಗರಿಗೆ ಗೊತ್ತೇ ಇಲ್ಲದ ಯಾರೋ ವ್ಯಕ್ತಿಯ ಪಾತ್ರದಲ್ಲಿ ಶಿವಣ್ಣ ಯಾಕೆ ಕಾಣಿಸಿಕೊಳ್ಬೇಕು ಅನ್ನುವಂತಹ ಪ್ರಶ್ನೆ ಹುಟ್ಟಿಕೊಂಡಿದೆ. ಅದರಲ್ಲೂ ಇಂತಹ ಪಾತ್ರ ಮಾಡೋದೇ ಆದರೆ ಕನ್ನಡದಲ್ಲೂ ಬೇಕಾದಷ್ಟು ಜನ ಹೋರಾಟಗಾರರಿದ್ದಾರೆ, ಅವರ ಚಿತ್ರಗಳಲ್ಲಿ ನಟಿಸಬಹುದು. ಪತ್ನಿ ಗೀತಾ ಶಿವರಾಜ್ ಕುಮಾರ್ ನಿರ್ಮಾಪಕಿಯೂ ಆಗಿರೋದ್ರಿಂದ ಇಂತಹ ಸಿನಿಮಾ ಇವರೇ ನಿರ್ಮಾಣ ಕೂಡ ಮಾಡಬಹುದು. ನಮ್ಮಲ್ಲಿ ಶಾಂತವೇರಿ ಗೋಪಾಲಗೌಡ, ಪ್ರೊಫೆಸರ್ ನಂಜುಂಡಸ್ವಾಮಿ, ಕಡಿದಾಳ ಮಂಜಪ್ಪನವರಂತಹ ಸಾಕಷ್ಟು ಹೋರಾಟಗಾರರಿದ್ದಾರೆ. ಶಿವಣ್ಣ ಕನ್ನಡ ನೆಲದ ಇಂತಹ ನಿಜ ಜೀವನದ ನಾಯಕರ ಚಿತ್ರಗಳನ್ನ ಮಾಡಲಿ ಅನ್ನೋದು ಈ ಸಮಯದಲ್ಲಿ ಕನ್ನಡಿಗರ ಆಶಯವಾಗಿದೆ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.